ಸದ್ಯಕ್ಕೆ ಈಗ ಮಂಗಳೂರಿನಲ್ಲಿ, ಮಂಗಳೂರು ಜಿಲ್ಲೆನಲ್ಲಿ, ದಕ್ಷಿಣ ಕನ್ನಡ ಜಿಲ್ಲೆನಲ್ಲಿ ಶಾಂತದ ವಾತಾವರಣ ಮತ್ತೆ ಪುನರಾರಂಭಕ್ಕೆ ಬರ್ತಾ ಇರ್ತಕ್ಕಂಥದ್ದು ಅತ್ಯಂತ ಸ್ವಾಗತಾರ್ಹವಾದಂಥ ವಿಚಾರ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇದೇ ರೀತಿ ಮುಂದುವರಿಲಿ. ಪ್ರವಾಸೋದ್ಯಮ ಬೆಳಿಬೇಕಾದ್ರೆ ಕಾನೂನಿನ ಸುವ್ಯವಸ್ಥೆ ಚೆನ್ನಾಗಿರ್ಬೇಕು. ಕಾನೂನಿನ ಸುವ್ಯವಸ್ಥೆ ಚೆನ್ನಾಗಿರ್ಬೇಕು. ಲಾ ಅಂಡ್ ಆರ್ಡರ್ ಇಲ್ಲದೆ ಹೋದ್ರೆ ಕಾನೂನಿನ ಸುವ್ಯವಸ್ಥೆಗೂ ಅಭಿವೃದ್ಧಿಗೂ ಸಂಬಂಧ ಇದೆ ಅಲ್ವಾ? ಸದ್ಯಕ್ಕೆ ಈಗ ಮಂಗಳೂರಿನಲ್ಲಿ, ಮಂಗಳೂರು ಜಿಲ್ಲೆನಲ್ಲಿ, ದಕ್ಷಿಣ ಕನ್ನಡ ಜಿಲ್ಲೆನಲ್ಲಿ ಶಾಂತದ ವಾತಾವರಣ ಮತ್ತೆ ಪುನರಾರಂಭಕ್ಕೆ ಬರ್ತಾ ಇರ್ತಕ್ಕಂಥದ್ದು ಅತ್ಯಂತ ಸ್ವಾಗತಾರ್ಹವಾದಂಥ ವಿಚಾರ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇದೇ ರೀತಿ ಮುಂದುವರಿಲಿ. ಯಾಕಂತಂದ್ರೆ ಕಾನೂನನ್ನ ಕೈಗೆ ತಗೊಳ್ಳೋದಕ್ಕೆ ಇದೆಯಲ್ಲ, ಅದು ಯಾವಾಗೂ ಕೂಡ ಒಳ್ಳೇದಲ್ಲ ಅಂತಕ್ಕಂಥ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಕಾನೂನನ್ನು ಯಾರೂ ಕೈಗೆ ತಗೋಬಾರ್ದು. ಧರ್ಮದ ಹೆಸರಿನಲ್ಲಿ, ಜಾತಿ ಹೆಸರಿನಲ್ಲಿ ಸಮಾಜನ ಒಡಿತಕ್ಕಂಥ ಕೆಲಸವನ್ನ ಮಾಡಬಾರ್ದು. ಧರ್ಮದ ಜಾತಿ ಹೆಸರು, ದೇಶಭಕ್ತಿ ಅದರಿಂದ ಬರ್ತದ, ದೇಶ ಒಡೆಯೋದ್ರಿಂದ ಬರ್ತದ, ಜಾತಿ ಮಾಡೋದ್ರಿಂದ ಬರ್ತದ, ಇನ್ನೊಂದು ಧರ್ಮದ ಮೇಲೆ ಇನ್ನೊಂದು ಧರ್ಮ ಎತ್ಕಟ್ಟೋದ್ರಿಂದ ಬರ್ತದ? ಅದು ಬರ್ಲಿಕ್ಕೆ ಸಾಧ್ಯನೇ ಇಲ್ಲ. ಎಲ್ಲ ಧರ್ಮಗಳು ಕೂಡ, ಈ ದೇಶದಲ್ಲಿ ಇರ್ತಕ್ಕಂಥ ಎಲ್ಲ ಧರ್ಮಗಳು ಕೂಡ, ಅದು ಹಿಂದೂ ಧರ್ಮ ಇರ್ಬೋದು, ಇಸ್ಲಾಂ ಧರ್ಮ ಇರ್ಬೋದು, ಜೈನ ಕ್ರಿಶ್ಚಿಯನ್ ಧರ್ಮ ಇರ್ಬೋದು, ಬೌದ್ಧ ಧರ್ಮ ಇರ್ಬೋದು, ಸಿಖ್ ಧರ್ಮ ಇರ್ಬೋದು, ಯಾವುದೇ ಧರ್ಮ ತಗೊಳ್ಳಿ, ಎಲ್ಲ ಧರ್ಮಗಳು ಕೂಡ ಪ್ರೀತಿಯನ್ನ ಹೇಳ್ತವೆ ಹೊರತು ದ್ವೇಷವನ್ನ ಹೇಳ್ತಕ್ಕಂಥ ಕೆಲಸವನ್ನ ಮಾಡಲ್ಲ. ಪ್ರೀತಿ ಮಾಡಬೇಕು ಅಂತ ಹೇಳ್ತಾರೆ ಹೊರತು, ಮನುಷ್ಯ ಸಮಾಜ ನಿರ್ಮಾಣ ಮಾಡಬೇಕು ಅಂತ ಹೇಳ್ತಾರೆ ಹೊರತು, ಕುವೆಂಪು ಅವರು ಏನಂತ ಹೇಳಿದ್ರು? ಶಾಂತಿಯ ತೋಟ ಮಾಡಬೇಕು ಅಲ್ವಾ? ಕುವೆಂಪು ಅವ್ರ ಹೆಸರು ಹೇಳಕ ನಾವು ಇರೋದು. ಕುವೆಂಪು ಅವರು ಹೆಸರು ಹೇಳಿದ ಮೇಲೆ ಅವ್ರು ಹೇಳದಂತೆ ನಡ್ಕೊಳ್ತಕ್ಕಂಥ ಪ್ರಯತ್ನವನ್ನು ಕೂಡ ನಾವು ಮಾಡಬೇಕು. ಸೊ ಇದಕ್ಕೆ ಹೆಚ್ಚು ಪ್ರಚಾರನೂ ಕೂಡ ಸಿಗಬೇಕು. ನೀವು ಯಾರ್ಯಾರು ಪ್ರವಾಸೋದ್ಯಮದ ಅಭಿವೃದ್ಧಿ ಬಗ್ಗೆ ಮುಂದೆ ಬರ್ತೀರಿ, ಇನ್ವೆಸ್ಟ್ ಮಾಡಲಿಕ್ಕೆ ಬರ್ತೀರಿ, ಅವರಿಗೆ ನಮ್ಮ ಸರ್ಕಾರ, ನಾನು ಬರೀ ನಿಮಗೆ ಭರವಸೆಗಳನ್ನ ಕೊಡ್ಲಿಕ್ಕೆ ಹೋಗಲ್ಲ. ನಾನು ಏನು ಹೇಳ್ತೀನಿ ಅದನ್ನ ಜಾರಿ ಮಾಡ್ತೇವೆ ಅಂತಕ್ಕಂಥ ನಮ್ಮ ಸರ್ಕಾರ ನುಡಿದಂತೆ ನಡೀತಕ್ಕಂಥ ಸರ್ಕಾರ, ಏನ್ ಹೇಳ್ತೇವೆ ಅದರಂತೆ ನಡ್ಕೊಳ್ತಕ್ಕಂಥ ಸರ್ಕಾರ. ಏನ್ರಿ ಶೆಟ್ರೆ, ನಿಮ್ಗೆ ಗೊತ್ತಾಯ್ತಲ್ಲ ಸೈಯದ್, ನೀವು ಸೈಯದ್ ಬ್ಯಾರಿ ಗೊತ್ತಾಯ್ತಲ್ಲ ನಿಮ್ಗೆ? ಇಲ್ಲಿ ಬಹಳ ಜನ ವಿದೇಶಗಳಿಗೆ ಹೋಗಿ ಅಲ್ಲಿ ಹೋಟ್ಲ್ ಉದ್ಯಮ ಮಾಡ್ತಕ್ಕಂಥದ್ದನ್ನು ಮಾಡ್ತೀರಿ. ನಾನು ಹೋಗಿದ್ದೆ ಒಂದ್ಸಾರಿ. ಎಲ್ಲಿ ಪ್ರವೀಣ್ ಶೆಟ್ಟಿ ಇದನ? ಪ್ರವೀಣ್ ಶೆಟ್ಟಿ ಇಲ್ಲೇ ಮಾಡ್ಬೋದಲ್ಲಪ್ಪ. ಅದರಿಂದ ಇದು ಅತ್ಯಂತ ಸೂಕ್ತವಾದಂತ ಸ್ಥಳ. ನಾವೆಲ್ಲದರಲ್ಲೂ ಮುಂದೆ ಇದ್ದೀವಿ. ಮಂಗಳೂರು ಶಿಕ್ಷಣದಲ್ಲಿ ಮುಂದೆ ಇದೆ, ಬ್ಯಾಂಕಿಂಗ್ನಲ್ಲಿ ಮುಂದೆ ಇದೆ, ಆರೋಗ್ಯದಲ್ಲಿ ಮುಂದೆ ಇದೆ, ಸಂಸ್ಕೃತಿಯಲ್ಲಿ ಮುಂದೆ ಇದೆ, ಎಲ್ಲ ಮುಂದೆ ಇದ್ದಾಗ ಮತ್ತೆ ಈ ಜನ, ಇಲ್ಲಿ ಸ್ಥಳೀಯ ಜನ ಇದ್ದಾರಲ್ಲ, ಸಾಹಸ ಪ್ರವೃತ್ತಿ ಇರ್ತಕ್ಕಂಥ ಜನ ಅಲ್ವಾ? ಸಾಹಸ ಪ್ರವೃತ್ತಿ. ನೀವು ಪೂನಾಕ್ ಹೋಗಿ ಅಥವಾ ಇನ್ಯಾವುದೋ ದುಬೈಗೆ ಹೋಗಿ, ಲಂಡನ್ಗೆ ಹೋಗಿ ಅಲ್ಲಿ ನಿಮ್ಮ ಉದ್ಯಮ ಅಭಿವೃದ್ಧಿ ಮಾಡೋದ್ರ ಪ್ರಯೋಜನ ಆಗಲ್ಲ. ಇಲ್ಲೇ ಅಭಿವೃದ್ಧಿ ಮಾಡಿ, ಇಲ್ಲೇ ಉದ್ಯೋಗವನ್ನ ಸೃಷ್ಟಿ ಮಾಡಿ, ಇಲ್ಲಿ ಬೆಳವಣಿಗೆ ಆಗ್ತದೆ. ಆಗ ನಿಮ್ಮ ಸ್ಥಳೀಯ ಜಿಲ್ಲೆ ಬೆಳವಣಿಗೆ ಆಗ್ತದೆ ಅಂತಕ್ಕಂಥದನ್ನ ಕಾಣಲಿಕ್ಕೆ ಸಾಧ್ಯ ಆಗ್ತದೆ. ಅದಕ್ಕೋಸ್ಕರ ಪ್ರವಾಸೋದ್ಯಮಕ್ಕೆ ನಮ್ಮ ಸರ್ಕಾರ ಎಲ್ಲ ರೀತಿಯ ಸಹಕಾರವನ್ನ, ಬೆಂಬಲವನ್ನ ಕೊಡ್ತಾ ಇದ್ದೇವೆ, ಮುಂದೆನೂ ಕೂಡ ಕೊಡ್ತೇವೆ ಅಂತಕ್ಕಂಥ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳಿ, ಇಡೀ ಕರ್ನಾಟಕ ಈಗ ಕೇರಳ ಮುಂದೆ ಇದೆ, ನಮ್ಮ ಕೇರಳ ಮುಂದೆ ಇದೆ. ನಾವು ಕೇರಳ ಹಿಂದಾಕ್ಬೇಕಲ್ಲ, ಆ ಕೇರಳ ಶಿಕ್ಷಣದಲ್ಲೂ ಮುಂದೆ ಇದೆ, ನಾವು ಪ್ರವಾಸೋದ್ಯಮದಲ್ಲೂ ಮುಂದೆ ಇದೆ. ನಮ್ಮಲ್ಲಿ ಕೊರತೆ ಏನಿದೆ? ಯಾವ ಕೊರತೆನೂ ಕೇರಳಕ್ಕಿಂತ ಕಡಿಮೆ ಇಲ್ಲ. ಆದ್ರೆ ಆಸಕ್ತಿ ಬೇಕು, ಬಂಡವಾಳ ಹೂಡ್ತಕ್ಕಂಥ ಕೆಲಸ ಮಾಡಬೇಕು. ಮತ್ತೆ ಸರ್ಕಾರ ಎಲ್ಲ ರೀತಿಯ ಪ್ರವಾಸೋದ್ಯಮಕ್ಕೆ ಬೆಂಬಲವನ್ನ ವ್ಯಕ್ತ ಮಾಡ್ತಕ್ಕಂಥ ಕೆಲಸವನ್ನ ಮಾಡಬೇಕು. ಅದನ್ನು ಮಾಡ್ತೇವೆ ಅಂತಕ್ಕಂಥ ಮಾತುಗಳನ್ನ ಹೇಳಿ ನಿಮ್ಗೆಲ್ಲ ನಮಸ್ಕಾರ ಮಾಡಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಶ್ರೀರಾಮ್.